ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ರಾಘವಾಂಕ ಬರೆದ Harishchandra kavya ಅನ್ನುವಂಥ ಕಾವ್ಯ ಭಾಗದ ಸರಳ ಅನುವಾದವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ರಾಘವಾಂಕ ಬರೆದಂತಹ ಹರಿಶ್ಚಂದ್ರ ಕಾವ್ಯಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಕಥೆ ಆರಂಭ ಅನ್ನುವಂತಹ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ಎರಡನೆಯದಾಗಿ ವಿಶ್ವಾಮಿತ್ರರ ವಿವಾದ ಅನ್ನುವಂತಹ ಎರಡನೆಯ ವಿಡಿಯೋವನ್ನು ಹಾಕಿದ್ದೇನೆ. ಈಗ ಮೂರನೇ ವಿಡಿಯೋದಲ್ಲಿ ಮೂರನೇ ಭಾಗ ವಸಂತ ವಿಹಾರ ಈ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ ಆತ್ಮೀಯರೇ ಮತ್ತು ಸಹೃದಯರೇ, ಈ Harishchandra kavya ಅನ್ನುವಂಥ ಈ ಕಾವ್ಯವನ್ನು ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ, ಕನ್ನಡ ಭಾಷಾ ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ, ಹಾಗೆ ಯಾರು ಆಸಕ್ತಿ ಉಳ್ಳವರು ಇದ್ದಾರೋ ಕಾವ್ಯದ ಬಗ್ಗೆ, ಹರಿಶ್ಚಂದ್ರನ ಕಾವ್ಯದ ಬಗ್ಗೆ ಯಾರು ಆಸಕ್ತಿ ಉಳ್ಳ ಉಳ್ಳಂತಹ ಸಹೃದಯರು ಯಾರಿದ್ದೀರೋ ಅವರಿಗೂ ಕೂಡ ಉಪಯೋಗವಾಗಲಿ ಅನ್ನುವಂತಹ ಕಾರಣದಿಂದ ಈ ಒಂದು ಸರಳ ಅನುವಾದವನ್ನು ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೇನೆ. ಸರಿ, ಕಥೆಯನ್ನು ಪ್ರಾರಂಭಿಸೋಣ. ಇಲ್ಲಿನ ಭಾಗದಲ್ಲಿ ವಿಶ್ವಾಮಿತ್ರರ ವಿವಾದ ಅನ್ನುವಂತಹ ಕಥೆಯನ್ನು ನೀವು ಆಲಿಸಿದ್ರಿ. ಈಗ ವಸಂತ ವಿಹಾರ. ಕೋಣನೆರಡುಂ ಹೋರೆ ಗಿಡುವಿಗೆ ಮೃತ್ಯು ಎಂಬ ಗಾದೆಯನ್ನು ದಿಟ್ಟಗೊಳಿಸುವಂತೆ ವಿಶ್ವಾಮಿತ್ರ ಮುನಿಗಳು ಹರಿಶ್ಚಂದ್ರನನ್ನು ಹೇಗೆ ಪೀಡಿಸಬೇಕು ಎಂದು ಚಿಂತಿಸತೊಡಗಿದರು. ವಸಿಷ್ಠರಿಗೆ ಮಾಡಿಕೊಟ್ಟ ಪ್ರತಿಜ್ಞೆಯನ್ನು ಗೆಲ್ಲಬೇಕಾದರೆ ಆ ರಾಜನನ್ನು ಅಧೋಗತಿಗೆ ಇಳಿಸದೆ ಮಾರ್ಗವಿರಲಿಲ್ಲ. ವಿಶ್ವಾಮಿತ್ರರು ಸಾಮಭೇದ ಭೇದಾದ್ಯುಪಾಯಗಳಲ್ಲಿ ಪ್ರವೀಣರು. ಅವರು ಏಕಾಂತದಲ್ಲಿ ಕುಳಿತು ಆಲೋಚನೆಯಲ್ಲಿ ಮಗ್ನರಾಗಿ ಭ್ರಾಂತಿಯೋಗದಲ್ಲಿ ಇದ್ದರು. ಏನಾದರೂ ಮಾಡಿ ಹರಿಶ್ಚಂದ್ರನ ಬಾಯಿಂದ ಸುಳ್ಳು ಹೇಳಿಸಬೇಕು ಎಂಬುದೇ ಅವರ ಧ್ಯಾನದ ವಿಷಯ. ಕಡೆಗೆ ಒಂದು ಉಪಾಯವು ಹೊಳೆಯಿತು. ಆನಂದದಿಂದ ಉಬ್ಬಿ ತಮ್ಮ ಭುಜವನ್ನು ಚಪ್ಪರಿಸಿಕೊಂಡರು. ತಮ್ಮ ಅಂತರಂಗವನ್ನು ಅರಿಯದ ಕೆಲವು ಮುನಿಗಳನ್ನು ಕರೆದು, ನೀವು ಹರಿಶ್ಚಂದ್ರ ರಾಯನ ಬಳಿಗೆ ಹೋಗಿ ಬಹು ಸುವರ್ಣ ಯಾಗವನ್ನು ಕೈಗೊಳ್ಳುವಂತೆ ಪ್ರೇರಿಸಿರಿ ಎಂದು ಹೇಳಿ ಕಳಿಸಿದರು. ಅವರಿಗೆ ಈ ಕೌಶಿಕ ಮುನಿಗಳ ಕುಟಿಲ ಯೋಜನೆ ಗೊತ್ತಿರಲಿಲ್ಲ. ಅವರು ಅಯೋಧ್ಯೆಗೆ ಹೋಗಿ ಹರಿಶ್ಚಂದ್ರನನ್ನು ಕಂಡು ಆಶೀರ್ವದಿಸಿದರು. ರಾಜನು ಅವರ ಯೋಗಕ್ಷೇಮಗಳನ್ನು ಕೇಳಿ ಬಂದ ನಿಮಿತ್ತವೇನೆಂದು ವಿಚಾರಿಸಲಾಗಿ, ಮಹಾರಾಜ, ಸಕಲ ವೇದ ಪುರಾಣಾಗಮಗಳನ್ನು ಶೋಧಿಸಿ ನೋಡಲಾಗಿ ಅತ್ಯಂತ ಪುಣ್ಯಪ್ರದವಾದ ಒಂದು ಧರ್ಮ ಕಾರ್ಯವಿದೆ ಎಂದು ನಮಗೆ ತಿಳಿದು ಬಂದಿತು.
ಅದನ್ನು ನಿನಗೆ ತಿಳಿಸಬೇಕೆಂದು ಬಂದೆವು. ಈ ಕಾರ್ಯವನ್ನು ನೀನು ನೆರವೇರಿಸಲು ನಿಶ್ಚಯಿಸುವುದಾದರೆ ಹೇಳುತ್ತೇವೆ ಎಂದು ಮುನಿಗಳು ನುಡಿದರು. ಅದಕ್ಕೆ ಹರಿಶ್ಚಂದ್ರನು, ಮಹರ್ಷಿಗಳೇ, ಹೃತ್ಪೂರ್ವಕವಾಗಿ ಈ ಕಾರ್ಯವನ್ನು ಮಾಡುತ್ತೇನೆ. ಗುರುಗಳಾದ ವಸಿಷ್ಠ ಮುನಿಗಳ ಪಾದಕಮಲದ ಆಣೆ, ಸಂಕೋಚವಿಲ್ಲದೆ ಹೇಳಿರಿ ಎಂದನು. ಆಗ ಋಷಿಗಳು, ಮಹಾರಾಜ, ಅದು ಬಹುಸುವರ್ಣವೆಂಬ ಯಾಗ, ಸಕಲ ಯಾಗಗಳಲ್ಲಿಯೂ ಶ್ರೇಷ್ಠವಾದುದು. ಅದು ನಿನ್ನಿಂದಲ್ಲದೆ ಇನ್ನೊಬ್ಬನಿಂದ ಸಾಧ್ಯವಿಲ್ಲ ಎಂದು ತಿಳಿಸಿದರು. ಅದರಲ್ಲಿ ಪಾಲಿಸಬೇಕಾದ ಮುಖ್ಯ ನಿಯಮ ಯಾವುದು ಎಂದು ರಾಜನು ವಿಚಾರಿಸಲಾಗಿ, ಆ ಯಾಗ ಸಮಯದಲ್ಲಿ ಯಾರು ಬಂದು ಏನನ್ನು ಬೇಡಿದರೂ ದಾನ ಮಾಡಬೇಕು, ಸ್ವಲ್ಪವೂ ಹಿಂಜರಿಯಬಾರದು. ಹಿಂಜರಿದರೆ ಬಹಳ ದೋಷ ಬರುತ್ತದೆ ಎಂದರು. ಅದೇ ಪ್ರಕಾರವಾಗಿ ಬಹು ಸುವರ್ಣ ಯಾಗವನ್ನು ಮಾಡಬೇಕೆಂದು ಹರಿಶ್ಚಂದ್ರನು ನಿಶ್ಚಯಿಸಿ ಸಕಲ ಮುನಿಗಳನ್ನು ಬರಮಾಡಿಕೊಂಡು ವೇದೋಕ್ತ ಮಾರ್ಗದಿಂದ ಯಾಗ ಕಾರ್ಯವನ್ನು ನೆರವೇರಿಸಿದನು. ಆ ಸಮಯದಲ್ಲಿ ಯಾವ ಋಷಿಯು ಯಾವುದನ್ನು ಅಪೇಕ್ಷಿಸಿದರೂ ನಿರರ್ಗಳವಾಗಿ ದಾನ ಮಾಡಿ ಎಲ್ಲರನ್ನೂ ಉಪಚರಿಸುತ್ತಿದ್ದನು. ಆ ಸಂದರ್ಭವನ್ನೇ ಕಾಯುತ್ತಿದ್ದ ಕಪಟೋಪಾಯ ಪಟುಗಳಾದ ಕೌಶಿಕ ಮುನಿಗಳು ಶಿಷ್ಯಗಣ ಪರಿ ಶಿಷ್ಯಗಣ ಪರಿವೃತರಾಗಿ ಹರಿಶ್ಚಂದ್ರನಿದ್ದೆಡೆಗೆ ಬಂದರು. ವಸಿಷ್ಠರು ಯಾಗಮಂಟಪದಲ್ಲಿ ಇರಲಿಲ್ಲ. ರಾಜನು ಸಂಭ್ರಮದಿಂದ ವಿಶ್ವಾಮಿತ್ರರನ್ನು ಸ್ವಾಗತಿಸಿ ಪಾದಗಳನ್ನು ತೊಳೆದು, ಮಹರ್ಷಿಗಳೇ, ತಮ್ಮ ಇಷ್ಟಾರ್ಥವೇನು ಎಂದು ಕೇಳಿದರು. ಆಗ ವಿಶ್ವಾಮಿತ್ರರು, ಅರಸ, ಆನೆಯ ಮೇಲೆ ನಿಂತು ಒಂದು ಕವಡೆಯನ್ನು ಮೇಲಕ್ಕೆ ಎಸೆದರೆ ಎಷ್ಟು ಎತ್ತರ ಹೋಗುವುದೋ ಅಷ್ಟೆತ್ತರದ ಸುವರ್ಣ ರಾಶಿಯನ್ನು ನನಗೆ ಕೊಡು ಎಂದರು. ಹರಿಶ್ಚಂದ್ರನು, ತಥಾಸ್ತು, ಕೊಟ್ಟೆನು, ಈಗಾಗಲೇ ಈಗಲೇ ತೆಗೆದುಕೊಂಡು ಹೋಗಬಹುದು ಎಂದು ನಿವೇದಿಸಿದನು. ವಿಶ್ವಾಮಿತ್ರರು, ಈಗ ಬೇಡ, ಬೇಕಾದಾಗ ತರಿಸಿಕೊಳ್ಳುತ್ತೇನೆ ಎಂದು ಉತ್ತರಿಸಿ ಅಷ್ಟು ಸುವರ್ಣ ರಾಶಿಯನ್ನು ರಾಜನ ಭಂಡಾರದಲ್ಲಿಯೇ ತೆಗೆದಿರಿಸಿ ತಮ್ಮ ಆಶ್ರಮಕ್ಕೆ ತೆರಳಿದರು. ಹರಿಶ್ಚಂದ್ರನು ಸತ್ಯಸಂಧನೆಂಬ ಕೀರ್ತಿ ಎಲ್ಲೆಲ್ಲಿಯೂ ಪ್ರಸರಿತು ಪ್ರಸರಿಸಿತು. ತರಣಿ ಕಿರಣವು ಹೋಗುವ ಠಾವಿನಲ್ಲೆಲ್ಲ ಅವನ ಕೀರ್ತಿಯ ನುಡಿಯೇ. ವಿಶ್ವಾಮಿತ್ರರ ಮನಸ್ಸಿನಲ್ಲಿ ಹೇಗಾದರೂ ಆ ರಾಜನಲ್ಲಿ ಒಂದು ಅನೃತವನ್ನು ಕಂಡುಹಿಡಿದರೆ ಸಾಕು, ದೇವೇಂದ್ರನೆದುರಿಗೆ ವಸಿಷ್ಠರ ತೇಜೋವಧೆಯನ್ನು ಮಾಡಬಹುದು ಎಂಬುದೊಂದೇ ಚಿಂತೆ. ಒಂದೆರಡು ಹಳ್ಳಿಗಳಲ್ಲಿಯೋ ಒಂದು ನಗರದಲ್ಲಿಯೋ ಜನರು ಹರಿಶ್ಚಂದ್ರನನ್ನು ಕೊಂಡಾಡುವುದಾದರೆ ಅದು ಬೇರೆ ಮಾತು. ಸಮುದ್ರ ಪರ್ಯಂತವಾದ ಭೂಮಂಡಲದಲ್ಲಿ ಎಲ್ಲರೂ ಅವನನ್ನು ಹೊಗಳಿ ಹಾಡುವರಲ್ಲ.
ರಾಷ್ಟ್ರದ ಒಂದೆಡೆಯೂ ಎಡರು ಬಡತನ ಕೊರತೆಗಳ ನೆರಳಿಲ್ಲ, ಅಪಕೀರ್ತಿಯ ಛಾಯೆಯೂ ಇಲ್ಲ. ರಾಜನು ಧರ್ಮಾತ್ಮನೆಂಬ ಬಿರುದು ಸುವರ್ಣಾಕ್ಷರದಲ್ಲಿ ಕೆತ್ತಿದೆ ಎಂದು ಕಳವಳಿಸಿದರು. ಸರ್ವಗುಣ ಸಂಪನ್ನರೆನಿಸಿದ ಆ ಕೌಶಿಕ ಮುನಿಗಳಿಗೆ ಮತ್ತೊಂದು ದುರ್ಯುಕ್ತಿ ಹೊಳೆಯಿತು. ಮೈ ಕಾಯಿಸಿಕೊಳ್ಳುವುದಕ್ಕಾಗಿ ಪಚ್ಚ ಕರ್ಪೂರದ ರಾಶಿಗೆ ಬೆಂಕಿ ಹಚ್ಚುವಂತೆ, ಹಲಗೆಯನ್ನು ಮಾಡುವುದಕ್ಕಾಗಿ ಮಣಿದರ್ಪಣವನ್ನು ಕಟ್ಟುವಂತೆ, ಒಬ್ಬ ತೊತ್ತಿಗಾಗಿ ತನ್ನ ತಾಯಿಯನ್ನು ಮಾರುವಂತೆ, ಒಂದು ಕೀಲಿಗಾಗಿ ದೇವಸ್ಥಾನವನ್ನು ಕೆಡವಿಸುವಂತೆ, ತಮ್ಮ ಫಲದ ಸಾಧನೆಗಾಗಿ ಹರಿಶ್ಚಂದ್ರನ ಕೀರ್ತಿಗೆ ಕಳಂಕವನ್ನು ತರಲು ಅವರು ಉದ್ದೇಶಿಸಿದರು. ನನ್ನ ತಪೋಬಲದಿಂದ ವನ್ಯ ಮೃಗಗಳನ್ನು ಸೃಷ್ಟಿಸಿ ರಾಜ್ಯದ ಬೆಳೆಯನ್ನು ಬೀಳುಕೈಯುವೆನು. ಮೃಗಗಳ ಹಾವಳಿಯನ್ನು ಸಹಿಸಲಾರದೆ ಪ್ರಜೆಗಳು ರಾಜನ ಬಳಿಗೆ ಹೋಗಿ ಹುಯ್ಯಲೆಬ್ಬಿಸುವರು. ಹರಿಶ್ಚಂದ್ರನು ಅವರ ಗೋಳನ್ನು ಕೇಳಲಾರದೆ ಮೃಗಗಳ ಬೇಟೆಗಾಗಿ ಈ ಅರಣ್ಯಕ್ಕೆ ಬರುವನು. ಅವನನ್ನು ಮರಳು ಮಾಡಿ ನನ್ನ ಆಶ್ರಮಕ್ಕೆ ಸೆಳೆತಂದು ಆಗ ಅವನ ಸತ್ಯಗಿತ್ಯದ ಪರಿ ಪರಿಯನ್ನು ಪರೀಕ್ಷಿಸಿ ಬಿಡುವೆನು ಎಂದು ಆಲೋಚಿಸಿದರು. ಬಲ ಸರಿಯಾದ ಉಪಾಯ ಹೊಳೆಯಿತು ಎಂದು ವಿಶ್ವಾಮಿತ್ರರು ತಮ್ಮ ಬುದ್ಧಿಗೆ ತಾವೇ ಮೆಚ್ಚಿ ಕಣ್ಮುಚ್ಚಿ ಉತ್ತತ್ತಿ ಮಂತ್ರದಿಂದ ಜಲವನ್ನು ಅಭಿಮಂತ್ರಿಸಿ ಕ್ಷಮಿಸಿ ಉತ್ಪತ್ತಿ ಮಂತ್ರದಿಂದ ಜಲವನ್ನು ಅಭಿಮಂತ್ರಿಸಿ ದಿಕ್ಕು ದಿಕ್ಕಿಗೆ ಚೆಲ್ಲಿದರು. ಒಡನೆಯೇ ನಾನಾ ಜಾತಿಯ ಮೃಗ ಪಕ್ಷಿಗಳು ಜನಿಸಿದವು. ಕೌಶಿಕ ಮುನಿಗಳು ಬೆಟ್ಟು ದೋರಿ ತಲೆದೂಗಿ ಕೈ ಬೀಸಿ ಪ್ರಜೆಗಳನ್ನು ಬಗೆ ಬಗೆಯಲ್ಲಿ ಬಗೆ ಬಗೆಯಲ್ಲಿ ಗೋಳಾಡಿಸಬೇಕು ಎಂದು ಅವುಗಳಿಗೆ ಆಜ್ಞೆಯನ್ನು ಇತ್ತರು. ಹರಿಶ್ಚಂದ್ರನು ಅನೃತವಾದಿ, ವಸಿಷ್ಠರು ವ್ರತಭ್ರಷ್ಟರು ಎಂದು ಸಿದ್ಧಪಡಿಸುವೆನು. ನನ್ನ ನಿಶ್ಚಯಕ್ಕೆ ಬಲ ಬಂದಿತು, ದಾರಿ ರೂಪುಗೊಂಡಿತು, ಉಪಾಯವು ಚಿಗುರಿತು ಎಂದು ಹಿಗ್ಗುತ್ತಾ ಉಬ್ಬುತ್ತಾ ವಿಶ್ವಾಮಿತ್ರರು ತಪೋವನದಲ್ಲಿ ಇದ್ದರು. ಅಷ್ಟರಲ್ಲಿ ಮಾಗಿಯು ಕಳೆದು ವಸಂತಕಾಲವು ಸಮೀಪಿಸಿತು. ಕ್ರಮವಾಗಿ ಚಳಿಗಾಲದ ಮದವಾರಿತು. ಮಾವು ಅಂಕುರವನ್ನು ತೋರಿತು, ಅಸುಗೆ ಚಿಗುರನ್ನು ಹೇರಿತು, ಬಳ್ಳಿ ಮೊಗ್ಗುಗಳನ್ನು ಬೀರಿತು, ಹೂವು ಪರಾಗವನ್ನು ತೂರಿತು, ದುಂಬಿ ಸುತ್ತಲೂ ಹಾರಿತು, ತಂಗಾಳಿ ತಂಪನ್ನು ಬೀರಿತು, ಚಂದ್ರನಿಗೆ ಕಳೆಯೇರಿತು, ಕೋಗಿಲೆಯ ಕೂಗು ಮಿತಿ ಮೀರಿತು. ಕಾಮನು ತನ್ನ ಶರಗಳನ್ನು ಯುವಜನರಲ್ಲಿ ನೆಟ್ಟನು. ವಿರಹಿಗಳು ಬಾಯ್ಬಿಟ್ಟರು. ವಸಂತಕಾಲವು ಬಂದಿತು. ಹರಿಶ್ಚಂದ್ರನ ಉದ್ಯಾನ ಪಾಲಕನು ವಸಂತಾಗಮನವನ್ನು ಕಂಡು ಹರ್ಷದಿಂದ ಮಹಾರಾಜರ ಅರಮನೆಗೆ ಹೋದನು. ಸಮಯವನ್ನು ಕಾದು ಹರಿಶ್ಚಂದ್ರನನ್ನು ಸಂದರ್ಶಿಸಿ ನಳನಳಿಸುವ ಅಶೋಕ ವೃಕ್ಷದ ತಳಿರ ಗೊಂಚಲನ್ನು, ಹೊಸ ಹೂವಿನ ಮಾಲೆಯನ್ನು ತನ್ನ ಪ್ರಭುವಿಗೆ ಅರ್ಪಿಸಿ ಭಕ್ತಿಯಿಂದ ವಂದಿಸಿ ಹೀಗೆಂದನು.
ಮಹಾಪ್ರಭು, ವಸಂತ ಋತು ಆಗಮಿಸಿತು. ಎಳೆಯ ಬಳ್ಳಿಗಳಿಗೆ ಲಾವಣ್ಯವನ್ನು ಈಯುತ್ತ, ಮಾವಿನ ಗಿಡಗಳ ಮಂಗಳ ರೂಪವನ್ನು ವರ್ಧಿಸುತ್ತ, ಕೋಗಿಲೆಗಳ ಕೊರಳಲ್ಲಿ ಪುಣ್ಯವನ್ನು ತುಂಬುತ್ತ, ದುಂಬಿಗಳ ಮೂಗಿಗೆ ನಲಿವನ್ನು ಎರೆಯುತ್ತ, ನವಿಲುಗಳನ್ನು ಕುಣಿಸುತ್ತಾ ವಸಂತನು ಬಂದಿದ್ದಾನೆ. ಜನರಿಗೆ ಸುಖದ ಸುಗ್ಗಿಯಾಗಿ, ಗಿಳಿವಿಂಡುಗಳ ಸವಿಯ ಸಾಮ್ರಾಜ್ಯವಾಗಿ, ಚಂದ್ರನ ಬೆಳದಿಂಗಳುಗಳಿಗೆ ಬೆಂಬಲವಾಗಿ, ರತಿಪತಿಯರ ಭುಜ ಬಲದ ವೀರ ಸಿರಿಯಾಗಿ ವಸಂತಕಾಲವು ಬಂದಿತು. ಕಮಲವನವು ವಸಂತನ ಬರವನ್ನು ಬಯಸುವಂತೆ ಉದ್ಯಾನವನವನ್ನು ಉದ್ಯಾನವನವು ನಿಮ್ಮ ಆಗಮನವನ್ನು ಪ್ರತೀಕ್ಷಿಸುತ್ತಿದೆ. ಮಹಾರಾಜ, ಪರಿವಾರದೊಡನೆ ಎಂದಿನಂತೆ ನಂದನವನಕ್ಕೆ ದಯಮಾಡಿಸಿ ಒಂದು ತಿಂಗಳವರೆಗೆ ಆನಂದದಿಂದ ಇರೋಣವಾಗಲಿ. ಹರಿಶ್ಚಂದ್ರನು ಉದ್ಯಾನ ಪಾಲನ ಆರಿ ಆರಿಕೆ ಅರಿಕೆಯನ್ನು ಮನ್ನಿಸಿ ಪಟ್ಟದರಸಿಯಾದ ಚಂದ್ರಮತಿಗೆ ತಿಳಿಸಿ ಅವಳನ್ನು ಪುತ್ರನಾದ ಲೋಹಿತಾಶ್ವನನ್ನೂ ಕರೆದುಕೊಂಡು ಸಚಿವಾದಿ ಪರಿವಾರದೊಡನೆ ವೈಭವದಿಂದ ನಂದನವನಕ್ಕೆ ಪ್ರಯಾಣ ಮಾಡಿದನು. ಯೋಧರು ಮೈಗಾವಲಾಗಿ ಇಕ್ಕೆಲದಲ್ಲಿಯೂ ನಡೆದರು. ಆನೆಗಳು, ಅಶ್ವಗಳು, ರಥಗಳು ಸಾಗಿದವು. ಚಂದ್ರಮತಿಯು ದಂಡಿಗೆಯಲ್ಲಿ ಕುಳಿತು ಸುಂದರಿಯರಾದ ಬಹುಮಂದಿ ಸಖಿಯರೊಡನೆಯೂ ದಾಸಿಯರೊಡನೆಯೂ ಹೊರಟಳು. ಚಂದ್ರಮತಿಯು ಉದ್ಯಾನವನವನ್ನು ಪ್ರವೇಶಿಸುವಾಗ ಪರಿವಾರ ನಾರಿಯರ ಲಲಿತಾಂಗಗಳನ್ನು ವೀಕ್ಷಿಸಿ ಜನರ ಕ ಜನರು ಕಣ್ಣುಗಳ ಜನರ ಕಣ್ಣುಗಳ ಬರ ಹರಿದು ಹೋಯಿತು. ಅವರು ಬಳಿದುಕೊಂಡಿದ್ದ ಸುಗಂಧ ದ್ರವ್ಯಗಳ ಪರಿಮಳವನ್ನು ಆಘ್ರಾಣಿಸಿ ನಾಸಿಕಗಳ ಬಯಕೆ ಪೂರೈಸಿತು. ಆ ಲಲನೆಯರೊಡನೆ ಮಾತನಾಡಿದವರ ನಾಲಿಗೆ ಸುಖಿಯಾಯಿತು. ಹಾಡುವ ಇಂಚರವನ್ನು ಕೇಳಿ ಕಿವಿಗಳು ನಲಿದವು. ಆ ಉದ್ಯಾನವನವಾದರೂ ಮನ್ಮಥನ ಅರಮನೆ, ವಸಂತನ ಬೀಡು, ಎಳಲತೆಗಳ ಗೂಡು, ಮರಗಳ ಆಕರ, ಚಿಗುರಿನ ತಾಣ, ಹೂಗಳ ನೆಲೆ, ಹಣ್ಣುಗಳ ಮನೆ, ಕೋಗಿಲೆಗಳ ಚಾವಡಿ, ದುಂಬಿಗಳು ಆಡುವ ಹೊಲ, ಗಿಳಿಗಳು ಓದುವ ಶಾಲೆ, ಮಲಯ ಮಾರುತನ ಜನ್ಮಭೂಮಿ, ಪುಳಿನಗಳ ಆಲಯ, ಕೊಳಗಳ ನಿಲಯ, ನವಿಲುಗಳ ನಂದನವನ. ದಿವ್ಯವಾದ ಆ ಉಪವನದೊಳಗೆ ಹರಿಶ್ಚಂದ್ರ ಮಹಾರಾಜನು ಪತ್ನಿ ಪುತ್ರರೊಡನೆ ಪರಿವಾರ ಸಮೇತನಾಗಿ ಪ್ರವೇಶಿಸಿದನು. ಉಪವನದ ಸುತ್ತಲೂ ಪರಿಮಳ ಬೀರುವ ಬೇಲಿಯಂತೆ ಬೇಲಿಯಂತೆ ಬೆಳೆದಿದ್ದ ಕೇದಗೆಗಳು ಅರಳಿದ್ದವು. ಆ ಕೇದಗೆಗಳು ವಿರಹಿಗಳ ಚಿತ್ತವನ್ನು ಸೀಳುವ ಮನ್ಮಥನ ಕೈಗರಗಸಗಳು, ಮುನೀಶ್ವರರ ಕಠಿಣ ಚಿತ್ತಕ್ಕೆ ತಾಗಿ ಮುರಿದ ಧಾರೆಗಳುಳ್ಳ ಮದನತರಗಳು ಎಂಬಂತೆ ಮೆರೆಯುತ್ತಿದ್ದವು. ತೆಂಗಿನ ಮರಗಳಲ್ಲಿ ಹೊರೆ ಹೊರೆಯಾಗಿ ತೆಂಗಿನಕಾಯಿಗಳು ಫಲಿಸಿದ್ದವು. ಪಡೆದ ಉಪಕಾರವನ್ನು ತೀರಿಸುವುದಕ್ಕಾಗಿ ಭೂದೇವಿಯು ಮೇಘಗಳಿಗೆ ಕೈಯೆತ್ತಿಕೊಡುವ ಅಮೃತ ಕಲಶಗಳು.
ಗಗನಾಂಗಣದಲ್ಲಿ ಸಂಚರಿಸುವ ವಿದ್ಯಾಧರರಿಗೋಸ್ಕರ ವಸಂತನು ಏರ್ಪಡಿಸಿದ ಅರವಟ್ಟಿಗೆಗಳೋ, ಕ್ಷೀರಸಾಗರವನ್ನು ಕಡೆದಾಗ ಜನಿಸಿದ ಪದಾರ್ಥಗಳನ್ನು ದೇವತೆಗಳು ಒಯ್ಯುವಾಗ ಭೂದೇವಿಯು ತನಗೆ ಬೇಕು ಎಂದು ತೆಗೆದಿರಿಸಿಕೊಂಡಿದ್ದ ರಸ ರಸರತ್ನಗಳೋ ಎಂಬಂತೆ ಆ ತೆಂಗಿನ ಕಾಯಿಗಳು ಶೋಭಿಸುತ್ತಿದ್ದವು. ಮನ್ಮಥನು ಬಲಶಾಲಿ ಎಂದು ಹೇಳುತ್ತಾರೆ. ಅವನ ಬಲ ಎಷ್ಟರದು ಎಂದು ಋಷಿಗಳು ಇಂದ್ರಿಯಗಳನ್ನು ಜಯಿಸಿ ಕಾಮನನ್ನು ದೂರ ಮಾಡಿದ್ದಾರೆ. ಇವರು ಕುಸುಮ ಬಾಣನ ಹೊಡೆತಕ್ಕೆ ಸಿಕ್ಕಿ ಅಂಡಲಿಯುವಂತೆ ಮಾಡುತ್ತೇವೆ ಎಂದು ವನದೇವತೆಗಳು ಕೋಪಿಸಿ ಜಲಪಾತ್ರೆಗಳು ಎಂಬ ರುದ್ರಾಕ್ಷ ಸರಗಳನ್ನು ಹಿಡಿದು ಚಕ್ರಗಳ ಚೀತ್ಕಾರವೆಂಬ ಮದನ ಮಂತ್ರವನ್ನು ಜಪಿಸುತ್ತಿರುವವೋ ಎಂಬಂತೆ ನೀರೆತ್ತುವ ರಾಟೆಗಳು ಕಂಗೊಳಿಸಿದವು. ಜನರ ಪಂಚೇಂದ್ರಿಯಗಳ ಲಾಲನೆಯಿಂದ ಬೆಳೆದ ಮಾವು, ವನಿತೆಯರು ಸಾಕಿ ಬೆಳೆಸಿದ ವನಲತೆ, ಮನ್ಮಥ ವಾಣಿಗಳು ಹರಿಸಿದ ಮುತ್ತಿನ ಸೀಸೆಯಂತಿರುವ ಮೊಗ್ಗು ಮಲ್ಲಿಗೆ, ಅನುರಾಗಿಗಳು ಸಲಹಿದ ದಾಳಿಂಬೆ, ಭೂಮಿ ಎಂಬ ಕಾಮಿನಿ ಸಾಕಿದ ಸಂಪಗೆ, ಇವು ಆ ವನದಲ್ಲಿ ಬಗೆ ಬಗೆಯಿಂದ ಒಪ್ಪುತ್ತಿದ್ದವು. ಬೆಳೆದ ಬಾಳೆಯ ಮರಗಳು, ಎಲೈ ಮುನಿಜರೆ, ನಮ್ಮನ್ನು ನೋಡಿರಿ, ನಮ್ಮ ಹೃದಯದಲ್ಲಿ ಕಾಠಿಣ್ಯವೆಂಬ ಕಳಂಕವಿಲ್ಲ. ನಾರು ಬಟ್ ನಾರು ಬಟ್ಟೆಯುಟ್ಟು ಬರೀ ನೀರನ್ನು ಕುಡಿದು ಮಳೆ ಗಾಳಿ ಬಿಸಿಲಿಗೆ ಅಳುಕದೆ ನಿಂತಿದ್ದೇವೆ. ನಮಗೆ ಕೊಂಬಾಸೆ ಇಲ್ಲ. ನೆಲಕ್ಕೆ ಹೊರೆಯಾಗದೆ ಒಂದೆಡೆ ನಿಂತು ಬದುಕಿ ಬೆಳೆದು ರಸಭರಿತ ಫಲಗಳನ್ನು ಜನರಿಗೆ ನೀಡುತ್ತಿದ್ದೇವೆ ಎಂದು ತಿಳಿಸುವಂತೆ ತೋರುತ್ತಿದ್ದವು. ಮರುಗಗಳು ಚಿಗುರಿದ್ದವು. ಸುರಗಿ ಜಾಜಿಗಳ ಮೊಗ್ಗುಗಳು ಅರಳಿ ಪರಿಮಳವನ್ನು ಹರಡುತ್ತಿದ್ದವು. ಮುಡಿವಾಳವು ಚೆಲುವಿನಿಂದ ಬೆರಿದು ನಿಂತಿದ್ದಿತು. ಹೂಗಳನ್ನು ಮಲ್ಲಿಗೆಯು ಚೆಲ್ಲುತ್ತಿದ್ದಿತು. ಕೆಲವೆಡೆಗಳಲ್ಲಿ ಲತೆಗಳು ದಟ್ಟವಾಗಿ ಹಬ್ಬಿ ಹರಡಿದ್ದವು. ಸುತ್ತಲೂ ಸಾಂದ್ರವಾದ ಕೊಂಬೆಗಳನ್ನು ಎತ್ತರದ ಮರಗಳು ಬಿತ್ತರಿಸಿರಲು ಹೊಂಗೆಯ ಮರಗಳು ಎಲೆ ಮನೆಗಳ ಕೆಳಗೆ ಒಲೆದಾಡುತ್ತಿದ್ದವು. ತೆಂಗಿನ ಮರಗಳಲ್ಲಿ ಕೌಂಗಿನ ಗಿಡಗಳಲ್ಲಿ ತೀವಿದ ತೆನೆಗಳ ಬಳಿ ಸೋಗೆಗಳು ಬಾಗಿ ತೂ ತೂಗುತ್ತಿದ್ದವು. ಆ ಲತಾ ವೃಕ್ಷಗಳ ಮಧ್ಯದಲ್ಲಿ ಸೇರಿದ್ದ ಕತ್ತಲೆ ಬೆಳಕನ್ನು ಕನಸಲ್ಲಿಯೂ ಕಂಡಿರಲಿಲ್ಲ. ಅಂಕುರ, ಕೊನರು, ಕೆಂದಳಿರು, ಚಿಗುರು, ಹಸುರೆಲೆ, ಮೊಗ್ಗು, ನನೆಮೊಗ್ಗು, ಹೂ, ಮಿಡಿಗಾಯಿ, ಲ ಬಲಿತ ಕಾಯಿ, ದೋರೆ ಹಣ್ಣುಗಳಿಂದ ಒಪ್ಪುವ ಮಾವು, ನೇರಳೆ, ಕದಳಿ, ಹೇರಳೆ, ಕಿತ್ತಳೆ ಮರಗಳಿಂದಲೂ ಗೋರಂಟಿ, ದಾಸವಾಳ, ಬನ್ನಾಳಿ, ಗೇರು ಹೂಗಳಿಂದಲೂ ಉದ್ಯಾನವು ಮನೋಹರವಾಗಿತ್ತು. ಆ ಹೂದೋಟದಲ್ಲಿ ಸೂರ್ಯರಶ್ಮಿಗಳು ಚಂದ್ರಕಿರಣಗಳು ಒಳಹೋಗದಂತೆ ಗಿಡಮರಗಳು ಸಾಂದ್ರವಾಗಿ ಬೆಳೆದಿದ್ದವು. ಅಲ್ಲಿ ತಿರುಗಾಡುವ ತರುಣಿಯರು ತೊಟ್ಟಿದ್ದ ಚಿನ್ನದೊಡವೆಗಳ ಹೊಂಬಿಸಿಲಿನಲ್ಲಿ ತಾವರೆಗಳು ಬೆರೆಯುತ್ತಿದ್ದವು.
ಅವರ ನಸುನಗೆಯ ಬೆಳದಿಂಗಳಿಂದಲೇ ಕುಮುದಗಳು ಅರಳುತ್ತಿದ್ದವು. ರವಿ ಕಾಣದುದನ್ನು ಕವಿ ಕಂಡ ಎಂಬ ನುಡಿ ಹುಸಿಯಿಲ್ಲ. ಹಂಪೆಯ ರಾಘವಾಂಕ ಕವಿಗೆ ಹೂದೋಟದ ಒಳ ಇರವು ಕಾಣಿಸಿತು. ಉಪವನದಲ್ಲಿ ನವಿಲುಗಳ ನೃತ್ಯವು ನಡೆಯಿತು. ಗಿಳಿಗಳ ಚಿಲಿಪಿಲಿಯೇ ನೃತ್ಯೋತ್ಸವದ ಘೋಷಣೆ. ಕೋಗಿಲೆಗಳ ಪಂಚಮದ ಇಂಚರವೇ ಕಹಳೆ, ಫಲಿಸಿದ ಹಲಸು ಮದ್ದಳೆ, ಝೇಂಕರಿಸುವ ದುಂಬಿಗಳು ಹೊಗ ಹೊಗಳುವ ವಂದಿಗಳು, ನೆಲದವರೆಗೆ ಒಲೆದ ಅಶೋಕೆಯ ತಳಿರು ಜವನಿಕೆ, ಕುಸುಮಲತೆಗಳು ಪ್ರೇಕ್ಷಕರಾದ ವನಿತೆಯರು, ಎಲೆಗಳ ಮರ್ಮಲ ಮರ್ಮರ ಧ್ವನಿಯು ಸಂಗೀತ, ಕಂಚುವಾಳ ಮರಗಳ ತೂಗಾಟ ಮೆಚ್ಚಿಗೆಯ ತಲೆದೂಗು, ಹಣ್ಣೆಲೆಗಳ ನಿಶ್ಚಲತೆಯೇ ನೃತ್ಯದ ಮೆಚ್ಚಿನ ತನ್ಮಯತೆ. ಅಲ್ಲಿದ್ದ ಗಿಳಿಗಳೆಲ್ಲವೂ ಅರಗಿಳಿಗಳೇ, ನವಿಲುಗಳೆಲ್ಲವೂ ಚೆಲುವಿನ ಗರಿಕೆದರಿದ ನವಿಲುಗಳೇ, ದುಂಬಿಗಳು ಮರಿದುಂಬಿಗಳೇ. ಮಾವು ಸಿಹಿಮಾವು, ಪುಳಿನವು ಶೀತಳ, ತೆಂಗು ಚೆಂದೆಂಗು, ಕೇದಗೆ ಹೊಂಗೇದಗೆ, ಸುಳಿಗಾಳಿ ತಂಗಾಳಿ. ಕೋಗಿಲೆಗಳೆಲ್ಲವೂ ಮತಿಸಿದವು. ಉತ್ಪಲಗಳೆಂದರೆ ನೀಲೋತ್ಪಲಗಳೇ, ಹಂಸಗಳೆಂದರೆ ರಾಜಹಂಸಗಳೇ. ಮನ್ಮಥನಂತೆ ಮನೋಹರನಾದ ಹರಿಶ್ಚಂದ್ರನನ್ನು ವನದೇವತೆಗಳು ಆದರಿಸಿ ಸ್ವಾಗತಿಸಿದರು. ಹೂಗಳ ಹೊಸ ಹೊಸ ಸೀರೆಯುಟ್ಟ ಲತೆಗಳೇ ಎದುರುಗೊಳ್ಳುವ ಅಂಗನೆಯರು, ಹಣ್ಣುಗಳೇ ಕಲಶಗಳು, ಎಳಚಿಗುರು ಕನ್ನಡಿ, ಅರಗಿಳಿಗಳ ಅಬ್ಬರ ಡಿಂಡಿಮ ಧ್ವನಿ, ಮೊಗ್ಗು ನೆನೆಯಕ್ಕಿ, ಕೋಗಿಲೆಗಳ ಧ್ವನಿ ಕಹಳೆ, ದುಂಬಿಗಳ ಝೇಂಕಾರ ಸುಖಾಗಮನವೀಯುವ ಹಾಡು. ಈ ಬಗೆಯ ರಾಜಮರ್ಯಾದೆಯೊಡನೆ ರಾಜನು ಒಳಹೊಕ್ಕು ವನದ ಸೊಬಗನ್ನು ನೋಡುತ್ತಾ ಒಂದು ಕೊಳದ ಬಳಿಗೆ ಬಂದನು. ಹಗಲಾದ್ದರಿಂದ ಮುದುರಿದ ನೈದಿಲೆಗಳನ್ನು ನೋಡಿ ನಗುವವೋ ಎಂಬಂತೆ ಕಮಲಗಳು ಅರಳುತ್ತಿದ್ದವು. ಅಷ್ಟರಲ್ಲಿಯೇ ಕೆಲವು ಹೆಣ್ಣು ದುಂಬಿಗಳು ಹೊಸ ದಾವರೆಗಳ ದಳಗಳ ಸಂದಿನಲ್ಲಿ ನುಗ್ಗಿ ಕೇಸರಗಳಲ್ಲಿ ನುಸುಳಿದವು. ಜಿನುಗುವ ಮಕರಂದದಿಂದ ಕೊಚ್ಚೆಯಾದ ಪರಾಗ ಕಣಗಳಲ್ಲಿ ಇಳಿದು ಮಕರಂದವನ್ನು ಹೀರಿ ತಮ್ಮ ಮರಿಗಳಿಗೆ ಗುಟುಕನ್ನು ಕೊಟ್ಟವು. ಆ ಕೊಳದಲ್ಲಿ ವಿಷವಿದ್ದರೂ ವಿಷವಿರಲಿಲ್ಲ, ಹೊಸ ಕಮಲವಿದ್ದರೂ ಕಮಲವಿಲ್ಲ, ಕುಮುದವಿದ್ದರೂ ಕುಮುದವಿಲ್ಲ, ಪ್ರತಿಕೂಲವಿದ್ದರೂ ಪ್ರತಿಕೂಲವಿಲ್ಲ, ವಿಜಾತಿಗಳಿದ್ದರೂ ವಿಜಾತಿಗಳಿಲ್ಲ. ಕೊಳದ ಈ ವೈಚಿತ್ರ್ಯವನ್ನು ನೋಡಿ ಹರಿಶ್ಚಂದ್ರನು ಅಚ್ಚರಿ ಪಡುತ್ತಾ ಸ್ವಲ್ಪ ಕಾಲದವರೆಗೆ ಅಲ್ಲೇ ನಿಂತನು. ಹೀಗೆ ಆ ಉದ್ಯಾನದ ಬಗೆ ಬಗೆಯ ಸೌಂದರ್ಯವನ್ನು ಸವಿಯುತ್ತಾ ಮಹಾರಾಜನು ಮುಂದೆ ಹೋಗಿ ಹೂದೋಟದ ನಡುವೆ ಕಟ್ಟಿಸಿದ್ದ ದಿವ್ಯವಾದ ಭವನದಲ್ಲಿ ಇಳಿದುಕೊಂಡನು.
ಅನಂತರ ಪ್ರತಿದಿನವೂ ತಾನು ಮಾಡುವ ನಿತ್ಯ ಕರ್ಮಗಳನ್ನು, ಶಿವಾರ್ಚನೆಯನ್ನು ತಪ್ಪದೆ ನೆರವೇರಿಸುತ್ತಾ ಉಳಿದ ಕಾಲದಲ್ಲಿ ಉಪವನದೊಳಗೆ ವಿಹರಿಸುತ್ತಿದ್ದನು. ಹರಿಶ್ಚಂದ್ರನು ರಾಣಿವಾಸದವರೊಡನೆ ಹೊರಟು ಒಮ್ಮೆ ಎಳಲತೆಗಳನ್ನು ನೋಡುತ್ತಾ, ಒಮ್ಮೆ ಕ್ರೀಡಾಶೈಲದಲ್ಲಿ ಸಂಚರಿಸುತ್ತಾ, ಒಮ್ಮೆ ಪುಳಿನ ಸ್ಥಳದಲ್ಲಿ ವಿಹರಿಸುತ್ತಾ, ಒಮ್ಮೆ ಹೂಗಳನ್ನು ಕೀಳುತ್ತಾ, ಒಮ್ಮೆ ಜಲಕ್ರೀಡೆಯನ್ನು ಆಡುತ್ತಾ, ಒಮ್ಮೆ ಇನಿವಣ್ಣಗಳನ್ನು ಮೆಲ್ಲುತ್ತಾ, ಒಮ್ಮೆ ಪಂಡಿತಗೋಷ್ಠಿಯನ್ನು ಸೇರಿಸುತ್ತಾ ವಸಂತ ಸುಖವನ್ನು ಸವಿಯುತ್ತಿದ್ದನು. ಇತ್ತ ವಿಶ್ವಾಮಿತ್ರ ಮುನಿಗಳ ಕಪಟ ಮಂತ್ರದ ಬೀಜವು ಮೊಳೆಯಿತು. ಹೊಲಗಳಲ್ಲಿ ಮೊಳೆತ ಬೀಜಗಳನ್ನು ಕ್ರಿಮಿಕೀಟಗಳು ತಿಂದವು. ಸಸಿಗಳನ್ನು ಹುಲ್ಲೆಗಳು ಮೇದವು. ತೆನೆಗಳನ್ನು ಗಿಳಿ, ನವಿಲು, ಕೊಂಚೆ ಮೊದಲಾದ ಹಕ್ಕಿಗಳು ಮುಕ್ಕಿದವು. ಉಳಿದ ಬೆಳೆಯನ್ನು ಇಲಿ, ಹೆಗ್ಗಣಗಳು ಮುಗಿ ಮುಗಿಸಿದವು. ಕಾಯುವ ಜನರನ್ನು ಹಾವುಗಳು ಕಡಿದವು. ತೋಟದ ಗೆಡ್ಡೆ ಗೆಣಸುಗಳನ್ನು ಹಂದಿಗಳು ಧ್ವಂಸ ಮಾಡಿದವು. ಹಣ್ಣು ಕಾಯಿಗಳು, ಕಬ್ಬುಗಳು ಅಳಿಲ ಪಾಲಾದವು. ನೀರಲ್ಲಿ ಮೊಸಳೆಗಳ ಭಯ ಹೆಚ್ಚಿತು. ಎಳಗರುಗಳನ್ನು ತೋಳಗಳು ಕಬಳಿಸಿದವು. ಹಸುಗಳು ಹುಲಿಗಳ ಹಸುಗಳನ್ನು ಹುಲಿಗಳು ಭಕ್ಷಿಸಿದವು. ದಾರಿಯಲ್ಲಿ ಸಂಚರಿಸುವ ಜನರನ್ನು ಕರಡಿ, ಕಾಡು ಕೋಣಗಳು ಕೊಂದವು. ಹೀಗೆ ನಾಡಿನಲ್ಲಿ ಎಲ್ಲೆಲ್ಲಿಯೂ ಹಾಹಾಕಾರವೆದ್ದಿತು. ಪರಿಹರಿಸುವ ಮಾರ್ಗ ಜನರಿಗೆ ತೋರದಾಯಿತು. ತಮ್ಮ ಗೋಳನ್ನು ಮಹಾರಾಜನಿಗೆ ತಿಳಿಸಬೇಕು ಎಂದು ಪ್ರಜೆಗಳು ಅಯೋಧ್ಯೆಗೆ ಧಾವಿಸಿ ಹರಿಶ್ಚಂದ್ರನು ತಂಗಿದ್ದ ಉಪವನಕ್ಕೆ ಬಂದರು. ಅವರು ಮಹಾರಾಜನನ್ನು ಸಂದರ್ಶಿಸಿ ಉಚಿತವಾದ ಕಾಣಿಕೆಗಳನ್ನು ಇತ್ತು ವಂದಿಸಿ, ಮಹಾಪ್ರಭು, ನಿನ್ನ ರಾಜ್ಯದಲ್ಲಿ ನಾವು ಸುಖದಿಂದಿರುವಾಗ ಇದುವರೆಗೆ ಕಾಣದಿದ್ದ ಮಹಾಭಯವೊಂದು ಒದಗಿದೆ. ಇದು ಆಶ್ಚರ್ಯಕರವಾಗಿ ತೋರಬಹುದು. ವನ್ಯಮೃಗಗಳು, ಹಕ್ಕಿಗಳು ಇನ್ನಿಲ್ಲದಂತೆ ಹುಟ್ಟಿ ಬೆಳೆದು ನಮ್ಮನ್ನು ಅಪಾರವಾಗಿ ಕಾಡುತ್ತಿವೆ. ನಾಡಿನಲ್ಲೆಲ್ಲಿಯೋ ಬೆಳೆಯಿಲ್ಲ, ಬಿತ್ತನೆಯಿಲ್ಲ, ನೀರಿಲ್ಲ, ನಮಗೆ ಕುಶಲವೆಂಬುದೇ ಇಲ್ಲ. ಈ ಸಂಕಟವನ್ನು ನೀನು ಪರಿಹರಿಸಬೇಕು ಎಂದು ನಿವೇದಿಸಿದರು. ಹರಿಶ್ಚಂದ್ರನು ಅವರಿಗೆ ಸಮಾಧಾನ ಹೇಳಿ ಧನ ಧಾನ್ಯಗಳನ್ನು ಕೊಟ್ಟು ಸಂತವಿಟ್ಟು, ಪ್ರಜೆಗಳೇ, ಅಂಜದಿರಿ, ನಾಳೆಯೇ ನಾನು ಬಂದು ಬೇಟೆಯಾಡಿ ಖಗ ಮೃಗಗಳನ್ನು ಸದೆಯುವೆನು ಎಂದು ಹೇಳಿ ಅವರನ್ನು ಕಳಿಸಿಕೊಟ್ಟನು. ಸಂಜೆಯಾಯಿತು. ಸೂರ್ಯನು ಪಡುವಣ ಕಡಲ ಬಳಿ ಬಳಿಗೆ ಸಾರಿದನು. ಕೆಂಪಾಗಿ ಬೆಳಗುವ ಸೂರ್ಯಮಂಡಲವು ಸರ್ಪವೃಂದವನ್ನು ಕೊಂದ ಪಾಪವನ್ನು ತೊಳೆಯಲು ಸಮುದ್ರಕ್ಕಿಳಿಯುವ ಸಿಡಿಲೋ, ತನ್ನ ವೈರಿಯಾದ ಮೈನಾಕನಿಗೆ ಆಶ್ರಯವಿತ್ತನೆಂಬ ಕೋಪದಿಂದ ಇಂದ್ರನು ಸಮುದ್ರದ ಮೇಲೆ ಅಪ್ಪಳಿಸಿದ ವಜ್ರಾಯುಧವೋ, ಮೇಘಗಳು ನೀರನ್ನು ಕುಡಿಯುವಾಗ ಅವುಗಳ ಬಾಯಿಗೆ ಸಿಕ್ಕಿ ಮೇಲೇರಿ ಮತ್ತೆ ಸಮುದ್ರಕ್ಕಿಳಿದು ಬರುತ್ತಿದ್ದ ಬಡವಾಗ್ನಿಯೋ, ಸಂಧ್ಯಾಂಗನೆಗೆ ನಿವಾಳಿಸುವುದಕ್ಕಾಗಿ ಸಮುದ್ರ ರಾಜನು ಎತ್ತಿ ಹಿಡಿದ ಆರತಿಯೋ, ದಿಶಾಂಗನೆಯು ಮುಂದಲೆಯಲ್ಲಿ ಧರಿಸಿದ ಚೂಡಾರತ್ನವೋ ಎಂಬಂತೆ ಕಂಗೊಳಿಸಿತು. ಆಗ ಪೂರ್ವ ದಿಕ್ಕಿನಲ್ಲಿ ಕೆಂಬಣ್ಣದ ಚಂದ್ರಬಿಂಬವು ಪೂರ್ವ ಸಮುದ್ರದಲ್ಲಿ ಕಾಣುವ ಸೂರ್ಯನ ಪ್ರತಿಬಿಂಬವೋ ಎಂಬಂತೆ ಉದಯಿಸಿತು. ಹೀಗೆ ಎದುರು ಬದುರಾಗಿ ರಂಜಿಸುತ್ತಿದ್ದ ರವಿ ಶಶಿಮಂಡಲಗಳು ಇಂದ್ರ ವರುಣರು ಕಾದಾಡಲು ಹಿಡಿದಿದ್ದ ಗುರಾಣಿಗಳೋ ಎಂಬಂತೆ ಶೋಭಿಸಿದವು. ಅನಂತರ ಥಳಥಳಿಸುವ ತಾರೆಗಳು ಮೂಡಿದವು. ಇವು ಬೆಳದಿಂಗಳನ್ನು ಬೆಳೆಯುವ ಬೀಜಗಳು, ಚಂದ್ರನು ಚಕೋರಿಗಳ ಚಕೋರಗಳಿಗಿತ್ತ ಗುಟುಕುಗಳು, ಗಗನ ರಮಣೀಯ ರುಚಿರ ಮುಕ್ತ ಹಾರಗಳು, ಸೂರ್ಯಾಶ್ವಗಳು ಉಗುಳಿದ ನೊರೆಗಳು, ದೇವಗಂಗೆಯಲ್ಲಿ ಬೆಳೆದ ಬಿಳಿ ನೈದಿಲೆಗಳ ಮೊಗ್ಗುಗಳು, ನಿಶಾಂಗನೆಯು ವಿಷ್ಣು ಪದವನ್ನು ಅರ್ಚಿಸಿದ ತೋರ ಮಲ್ಲಿಗೆ ಹೂಗಳು ಎಂಬಂತೆ ರಂಜಿಸಿದವು. ನನ್ನ ಮಗನು ಉದಿಸಿ ಬಂದು ವೈಭವದಿಂದ ಕಾಲಿಡುವ ರಜ ರಾಜಾಂಗಣವಿದು ಎಂದು ಬಗೆದು ಕ್ಷೀರವಾರಿಧಿಯು ಹರ್ಷದಿಂದ ನಗುತ್ತಾ ಉಬ್ಬಿ ಅಲೆಗಳಿಂದ ತೊಳೆದು ಮಲ್ಲಿಗೆ ಹೂಗಳನ್ನು ಹರಡಿತೋ ಎಂಬಂತೆ ಗಗನಾಂಗಣವು ಹೊಳೆಯುತ್ತಿರಲು ಚಂದ್ರನು ದಶ ದಿಶೆಗಳಿಗೂ ಬೆಳದಿಂಗಳನ್ನು ಚೆಲ್ಲುತ್ತಾ ಮೇಲೆದ್ದನು. ಮನ್ಮಥನು ತನ್ನ ಕುಸುಮ ಶರವನ್ನು ಮಸೆಯುವ ಸ್ಫಟಿಕದ ಸಾಣೆಯೋ, ರತಿಯ ಕನ್ನಡಿಯೋ, ಮನ್ಮಥನ ಹೊಸ ಚಕ್ರಾಯುಧವೋ, ದೇವತೆಗಳು ಭೂಲೋಕಕ್ಕೆ ಬೆಳದಿಂಗಳನ್ನು ಚೆಲ್ಲುವ ಪಾತ್ರೆಯೋ ಎಂಬಂತೆ ಚಂದ್ರಬಿಂಬವು ಸೊಗೈಸಿತು. ಆ ಸಮಯದಲ್ಲಿ ಮುಖ್ಯ ಸಚಿವನಾದ ಸತ್ಯಕೀರ್ತಿಯು ಹರಿಶ್ಚಂದ್ರನ ಬಳಿಗೆ ಬಂದು, ಮಹಾಸ್ವಾಮಿ, ಉಪವನದಲ್ಲಿ ವಿಹರಿಸುವುದಕ್ಕಾಗಿ ಬಂದು ಒಂದು ತಿಂಗಳಾಯಿತು. ನಾಳೆ ಬೇಟೆಗಾಗಿ ಅರಣ್ಯಕ್ಕೆ ಹೊರಡತಕ್ಕವರಿದ್ದೀರಿ. ಪ್ರಜೆಗಳ ಕಷ್ಟವನ್ನು ಪರಿಹರಿಸದೇ ಇರಲು ಸಾಧ್ಯವಿಲ್ಲ. ಆದ್ದರಿಂದ ಈ ರಾತ್ರಿ ನಗರ ಸಂಚಾರವನ್ನು ಕೈಗೊಂಡು ಅಲ್ಲಿಯ ವಿನೋದಗಳನ್ನು ಕಂಡು ಆನಂದಿಸಬೇಕು ಎಂದು ವಿಜ್ಞಾಪಿಸಿದನು. ಹರಿಶ್ಚಂದ್ರನು, ಹೌದು, ಪ್ರಜೆಗಳ ಸಂಕಟವು ತಿಳಿದ ಮೇಲೆ ಸುಮ್ಮನಿರಲಾಗದು. ಮೃಗಬಾಧೆಯನ್ನು ನೀಗಿಸುವುದಕ್ಕಾಗಿ ನಾಳೆಯೇ ಹೊರಡಬೇಕು. ವನವಿಹಾರವು ಇಂದಿಗೆ ಮುಗಿಯಲಿ. ಈ ರಾತ್ರಿ ನಗರ ಸಂಚಾರವನ್ನು ಕೈಗೊಳ್ಳುವೆನು ಎಂದು ತಿಳಿಸಿ ವನಪಾಲಕರಿಗೆ ಪಾರಿತೋಷಕಗಳನ್ನು ಇತ್ತು ಸನ್ಮಾನಿಸಿ ಪರಿವಾರವೆಲ್ಲವೂ ನಗರಕ್ಕೆ ಸಾಗಲೆಂದು ಆಜ್ಞಾಪಿಸಿದನು. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯದ ವಸಂತ ವಿಹಾರ ಇಲ್ಲಿಗೆ ಮುಕ್ತಾಯವಾಗ್ತದೆ. ಮುಂದಿನ ಭಾಗದಲ್ಲಿ ನಗರ ಪರ್ಯಟನ ಈ ಭಾಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ಈ ಮೊದಲೇ ಹಾಕಿದಂತಹ ಈ ಹರಿಶ್ಚಂದ್ರ ಕಾವ್ಯದ ಭಾಗಗಳು ನಿಮಗೆ ಸಿಗ್ತವೆ. ಮುಂದೆ ನಗರ ಪರ್ಯಟನ ಈ ಭಾಗದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.